ಇವತ್ತು ನಾವು ಬೆಂಗಳೂರು ಮತ್ತು ಹುಬ್ಬಳ್ಳಿಯಿಂದ ಕೇದಾರನಾಥಿಗೆ ಒಂದು ಟೂರ್ ಪ್ಲಾನ್ನ ಕೊಡಲಿದ್ದೇವೆ. ನೀವು ಕೇದಾರನಾಥಿಗೆ ಹೋಗೋದಾದ್ರೆ ನಿಮ್ಮ ಟೂರ್ನ ನೀವು ಯಾವ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿಯನ್ನು ನೀಡಲಿದ್ದೇವೆ. ಬೆಂಗಳೂರು ಹುಬ್ಬಳ್ಳಿ ಮಾತ್ರ ಅಲ್ಲ, ತುಮಕೂರು, ಅರಸೀಕೆರೆ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಈ ಸ್ಥಳಗಳಿಂದ ಹೋಗೋರಿಗೆ ಕೂಡ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಿರ್ತೇವೆ. ಕೇದಾರನಾಥ್ ನಿಮ್ಗೆ ಗೊತ್ತಿದೆ, ಉತ್ತರಾಖಂಡ್ ರಾಜ್ಯದಲ್ಲಿರೋದು. ಕೇದಾರನಾಥ್ ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದು ಮತ್ತೆ ಹನ್ನೆರಡು ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಕೂಡ ಒಂದು. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳ ಬಗ್ಗೆ ನಿಮ್ಗೆ ಗೊತ್ತೈತೆ. ಕೇದಾರನಾಥ್, ಬದ್ರಿನಾಥ್, ಗಂಗೋತ್ರಿ, ಯಮುನೋತ್ರಿ ಇದು ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು. ಭಾರತದ ಚಾರ್ಧಾಮ್ ಕ್ಷೇತ್ರಗಳು ಬೇರೆ, ದ್ವಾರಕಾ, ಬದ್ರಿನಾಥ್, ರಾಮೇಶ್ವರಂ, ಪುರಿ ಜಗನ್ನಾಥ ಇದು ಭಾರತದ ಚಾರ್ಧಾಮ್ ಕ್ಷೇತ್ರಗಳು. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು ಕೇದಾರನಾಥ್, ಬದ್ರಿನಾಥ್ ಮತ್ತೆ ಗಂಗೋತ್ರಿ, ಯಮುನೋತ್ರಿ ಆಗಿದೆ. ಉತ್ತರಾಖಂಡ್ನ ಚಾರ್ಧಾಮ್ ಕ್ಷೇತ್ರಗಳು ವರ್ಷದಲ್ಲಿ ಎಲ್ಲ ಸಮಯದಲ್ಲಿ ಓಪನ್ ಇರೋದಿಲ್ಲ, ಕೇವಲ ಆರು ತಿಂಗಳುಗಳ ಕಾಲ ಮಾತ್ರ ಓಪನ್ ಇರ್ತದೆ, ಮತ್ತೆ ಆರು ತಿಂಗಳು ಬಂದೇ ಇರ್ತದೆ. ಈ ಬಾರಿ ಮೇ ಹತ್ತರಂದು ಕೇದಾರನಾಥ್ ದೇವಾಲಯದ ಬಾಗಿಲನ್ನು ತೆರೆಯಲಾಗ್ತಾ ಇದೆ. ಬದ್ರಿನಾಥ್ ದೇವಾಲಯದ ಬಾಗಿಲನ್ನ ಮೇ ಹನ್ನೆರಡರಂದು ತೆರೆಯಲಾಗ್ತಾ ಇದೆ. ಗಂಗೋತ್ರಿ ಮತ್ತೆ ಯಮುನೋತ್ರಿ ದೇವಾಲಯದ ಬಾಗಿಲನ್ನ ಮೇ ಹತ್ತರಂದೇ ತೆರೆಯಲಾಗ್ತಾ ಇದೆ. ನೆನಪಿರ್ಲಿ, ಕೇದಾರನಾಥ್ ಅಥವಾ ನೀವು ಉತ್ತರಾಖಂಡ ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಯಾವುದಕ್ಕೆ ಹೋಗೋದಾದ್ರೂ ಕೂಡ ಯಾತ್ರಾ ರಿಜಿಸ್ಟ್ರೇಷನ್ ಮಾಡಿಸಲೇಬೇಕು. ನಾವಿಲ್ಲಿ ವೆಬ್ಸೈಟ್ನ ಕೊಟ್ಟಿದ್ದೇವೆ, ಇದರಲ್ಲಿ ಹೋಗಿ ನೀವು ಈಸಿಯಾಗಿ ಮಾಡ್ಬೋದು. ಇಲ್ಲ ವೆಬ್ಸೈಟ್ ಕೊಟ್ಟಿದ್ದೇವೆ, ಇದಕ್ಕೆ ಹೋಗಿ ಮಾಡ್ಬೋದು, ಇದೇ ವೆಬ್ಸೈಟಲ್ಲಿ ಮಾಡ್ಬೋದು. ನಾವೀಗ ಟೂರ್ ಪ್ಲಾನ್ನ ನೋಡೋಣ. ನಾವಿಲ್ಲಿ ಹುಬ್ಬಳ್ಳಿಯವರಿಗೆ ಮಾತ್ರ ಟೂರ್ ಪ್ಲಾನ್ ಹೇಳ್ತಾ ಇಲ್ಲ, ಹುಬ್ಬಳ್ಳಿ, ಬೆಂಗಳೂರು ಅವರೆಲ್ಲರಿಗೂ ಕೂಡ ಈ ಟೂರ್ ಪ್ಲಾನ್ ಆಗಿರ್ತದೆ. ಮೊದಲಿಗೆ ನಾವು ಹೋಗ್ತಾ ಇರೋದು ದೆಹಲಿಗೆ. ಬೆಂಗಳೂರು ಮತ್ತು ಹುಬ್ಬಳ್ಳಿಯಿಂದ ನಾವು ರೈಲಿನ ಮೂಲಕ ದೆಹಲಿಗೆ ಹೋಗ್ತಾ ಇದ್ದೇವೆ. ನಾವಿಲ್ಲಿ ಸಂಪರ್ಕ ಕ್ರಾಂತಿ ಟ್ರೈನ್ ಮೂಲಕ ಹೊರಡ್ತಾ ಇದ್ದೇವೆ. ಈ ಟ್ರೈನು ಯಶವಂತಪುರ ಜಂಕ್ಷನ್ ಇಂದ ಹೊರಡೋದು. ಈ ಟ್ರೈನು ಬೆಂಗಳೂರಿನ ಯಶವಂತಪುರ ಜಂಕ್ಷನ್ ಇಂದ ಹೊರಡ್ತದೆ. ಯಶವಂತಪುರ ಜಂಕ್ಷನ್ ಇಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಹೊರಡ್ತದೆ ಈ ಟ್ರೈನ್. ತುಮಕೂರಿಗೆ ಬರುವಾಗ ಎರಡು ಗಂಟೆ ನಲವತ್ಮೂರು ನಿಮಿಷ ಆಗ್ತದೆ. ಅರಸೀಕೆರೆಗೆ ಮೂರು ಗಂಟೆ ಐವತ್ಮೂರು ನಿಮಿಷ ಆಗ್ತದೆ. ದಾವಣಗೆರೆಗೆ ಐದು ಗಂಟೆ ಐವತ್ತು ನಿಮಿಷ ಆಗಿರ್ತದೆ. ಹಾವೇರಿಗೆ ಸಂಜೆ ಆರು ಗಂಟೆ ನಲವತ್ತೆಂಟು ನಿಮಿಷ ಆಗಿರ್ತದೆ. ಹುಬ್ಬಳ್ಳಿಗೆ ಬರುವಾಗ ರಾತ್ರಿ ಒಂಬತ್ತು ಗಂಟೆ ಐದು ನಿಮಿಷ ಆಗಿರ್ತದೆ. ಗದಗಿಗೆ ಬರುವಾಗ ರಾತ್ರಿ ಹತ್ತು ಗಂಟೆ ಎಂಟು ನಿಮಿಷ ಆಗಿರ್ತದೆ. ಕೊಪ್ಪಳಕ್ಕೆ ಬರುವಾಗ ರಾತ್ರಿ ಹತ್ತು ಗಂಟೆ ಐವತ್ಮೂರು ನಿಮಿಷ ಆಗಿರ್ತದೆ. ಹೊಸಪೇಟೆಗೆ ರಾತ್ರಿ ಹನ್ನೊಂದು ಗಂಟೆ ಮೂವತ್ತೈದು ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ, ಬಳ್ಳಾರಿಗೆ ಬರುವಾಗ ರಾತ್ರಿ ಒಂದು ಗಂಟೆ ಐದು ನಿಮಿಷ ಆಗಿರ್ತದೆ. ಈ ರೀತಿಯಲ್ಲಿ ಈ ರೈಲು ಈ ಎಲ್ಲ ರೈಲ್ವೆ ಸ್ಟೇಷನ್ಗಳಾಗಿ ಹೋಗಲಿದೆ. ದೆಹಲಿಯ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಶುಕ್ರವಾರ ಬೆಳಿಗ್ಗೆ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಬುಧವಾರ ನೀವು ಬೆಂಗಳೂರಿಂದ ಹೊರಟು ಶುಕ್ರವಾರ ಹೋಗಿ ನೀವು ತಲುಪ್ತೀರಾ. ಈ ರೀತಿಯಲ್ಲಿ ನೀವು ಬೆಂಗಳೂರು ಹುಬ್ಬಳ್ಳಿಯಿಂದ ಈಗ ನೀವು ದೆಹಲಿನ ತಲುಪ್ತೀರಾ. ಟಿಕೆಟ್ ಪ್ರೈಸ್ ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡಬಹುದಾಗಿದೆ ನೀವು. ಬೆಂಗಳೂರಿಂದ ಆದ್ರೆ ಒಂಬೈನೂರ ಮೂವತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಸ್ಲೀಪರ್ ಕೋಚ್ ಆದ್ರೆ ಒಂಬೈನೂರ ಮೂವತ್ತು, ಥರ್ಡ್ ಎ ಸಿ ಆದ್ರೆ ಎರಡ್ ಸಾವಿರದ ನಾನೂರು, ಸೆಕೆಂಡ್ ಎ ಸಿ ಆದ್ರೆ ಮೂರ್ ಸಾವಿರದ ಐನೂರು, ಫಸ್ಟ್ ಎ ಸಿ ಆದ್ರೆ ಐದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಆಗ್ತದೆ. ಅದೇ ಹುಬ್ಬಳ್ಳಿಯಿಂದ ಆದ್ರೆ ಎಂಟುನೂರ ನಲವತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಎ ಸಿ ಕೋಚ್ಗಳ ಪ್ರೈಸ್ ಕೂಡ ನೋಡಬಹುದು ನೀವು. ಈ ರೀತಿಯಲ್ಲಿ ನೀವೀಗ ಬೆಂಗಳೂರು ಹುಬ್ಬಳ್ಳಿಯಿಂದ ನೀವೀಗ ದೆಹಲಿನ ಮೊದಲಿಗೆ ತಲುಪ್ತೀರಾ. ಡೇ ತ್ರೀ ಶುಕ್ರವಾರ ಹೋಗಿ ನೀವು ದೆಹಲಿಯ ರೈಲ್ವೆ ಸ್ಟೇಷನ್ ಹೋಗಿ ತಲುಪ್ತೀರಾ. ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಹೋಗಿ ನೀವು ತಲುಪ್ತೀರಾ. ಇನ್ನು ದೆಹಲಿಯಿಂದ ನೀವು ಹೋಗಬೇಕಾಗಿರೋದು ಹರಿದ್ವಾರಕ್ಕೆ. ಎಂಟು ಹತ್ತಕ್ಕೆ ನೀವು ತಲುಪಿರ್ತೀರಾ ನೋಡಿ.
ಎಂಟು ಹತ್ತಕ್ಕೆ ನೀವು ದೆಹಲಿನ ತಲುಪಿರ್ತೀರಲ್ಲ, ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಉಜ್ಜಯಿನಿ ಎಕ್ಸ್ಪ್ರೆಸ್ ಅಂತ ಒಂದು ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಮೂಲಕ ನೀವು ಹರಿದ್ವಾರಕ್ಕೆ ಹೋಗಬೇಕು. ಹರಿದ್ವಾರಕ್ಕೆ ಬ ಟ್ರೈನ್ಗಳು ತುಂಬಾ ಇದ್ದಾವೆ, ಬಸ್ಸುಗಳು ಕೂಡ ತುಂಬಾ ಇದ್ದಾವೆ. ನೀವು ಯಾವ್ದ್ರ ಮೂಲಕ ಕೂಡ ಹೋಗ್ಬೋದು. ನಾವಿಲ್ಲಿ ಟ್ರೈನಲ್ಲಿ ಹೋಗ್ತಾ ಇದ್ದೇವೆ. ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಹೊರಡ್ತದೆ. ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷಕ್ಕೆ ಹೊರಟು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಹತ್ತು ನಿಮಿಷಕ್ಕೆ ಹೋಗಿ ನೀವು ತಲುಪ್ತೀರಾ. ಈ ರೀತಿಯಲ್ಲಿ ನೀವು ಡೇ ತ್ರೀ ಶುಕ್ರವಾರ ನೀವು ಹೋಗಿ ಹರಿದ್ವಾರವನ್ನು ತಲುಪ್ತೀರಾ. ಸಂಜೆ ನಾಲ್ಕು ಗಂಟೆ ಹತ್ತು ನಿಮಿಷಕ್ಕೆ ಹರಿದ್ವಾರವನ್ನು ತಲುಪಿದ್ದೀರಾ. ಹರಿದ್ವಾರದಲ್ಲಿ ಬೇಗ ಬಂದಿದ್ರೆ ನೀವು ಒಂದೆರಡು ಪ್ಲೇಸ್ಗಳನ್ನ ನೋಡಿಕೊಂಡು ಹರಿದ್ವಾರದಲ್ಲಿ ನೈಟ್ ಸ್ಟೇ ಆಗಬೇಕು ನೀವು. ಅಲ್ಲಿ ಸ್ಟೇ ಆಗಲಿಕ್ಕೆ ರೂಮ್ಗಳ ವ್ಯವಸ್ಥೆ ತುಂಬ ಇದ್ದಾವೆ, ಧರ್ಮಶಾಲೆಗಳು ಕೂಡ ಇರ್ತದೆ. ಹಾಗಾಗಿ ನಿಮಗೆ ಕಡಿಮೆಲೆಲ್ಲ ರೂಮ್ ಸಿಗ್ತದೆ. ನಾವಿಲ್ಲಿ ಜಿ ಎಂ ವಿ ಎನ್ ಅವರ ವೆಬ್ಸೈಟ್ ಕೂಡ ಕೊಟ್ಟಿದ್ದೇವೆ, ಇವರದ್ದು ಕೂಡ ಅಲ್ಲಿ ರೂಮ್ನ ವ್ಯವಸ್ಥೆ ಇದೆ. ಜಿ ಎಂ ವಿ ಎನ್ ಅವರದ್ದು ನಿಮಗೆ ವೆಬ್ಸೈಟ್ ಸಹಾಯ ಆಗ್ತದೆ ಮುಂದೆ ಕೂಡ. ಜಿ ಎಂ ವಿ ಎನ್ ಅವರದ್ದೇ ದೇವಾಲಯದ ಕೇದಾರನಾಥ್ ದೇವಾಲಯದ ಹತ್ತಿರದಲ್ಲಿ ಕೂಡ ರೂಮ್ ವ್ಯವಸ್ಥೆ ಇದೆ. ಹಾಗಾಗಿ ನಿಮಗೆ ಈ ವೆಬ್ಸೈಟ್ ಹೆಲ್ಪ್ ಆಗ್ತದೆ. ಈ ರೀತಿಯಲ್ಲಿ ಮೂರನೇ ದಿನ ಶುಕ್ರವಾರ ನೀವು ಹರಿದ್ವಾರದಲ್ಲಿ ಸ್ಟೇ ಆಗಬೇಕು. ನಾಲ್ಕನೇ ದಿನ ಬೆಳಿಗ್ಗೆ ಶನಿವಾರ ಬೆಳಿಗ್ಗೆ ನೀವು ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ಬಸ್ ಮೂಲಕ ಹೋಗಬೇಕು. ಬೆಳಿಗ್ಗೆ ಬೇಗಿರೋ ಬಸ್ಸನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ತುಂಬ ಬಸ್ಗಳಿವೆ. ರೆಡ್ ಬಸ್ ಆ್ಯಪಲ್ಲಿ ನಾವು ಚೆಕ್ ಮಾಡಿರೋದು ಒಂದು ಸಾವಿರ ರೂಪಾಯಿಂದೆಲ್ಲ ಪ್ರಾರಂಭ ಆಗ್ತದೆ. ಇದು ನಾವು ಜೂನ್ ತಿಂಗಳಲ್ಲಿ ಚೆಕ್ ಮಾಡಿರೋದ್ರಿಂದ ಈ ಪ್ರೈಸ್ ಇದೆ. ಮುಂದೆ ಜುಲೈ ಆಗಸ್ಟ್ ಸಮಯದಲ್ಲಿ ಸ್ವಲ್ಪ ಪ್ರೈಸ್ ಕಡಿಮೆ ಇರ್ತದೆ. ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ನಾವು ಈಗ ಬಸ್ ಮೂಲಕ ಹೋಗ್ತೇವೆ. ನೀವು ಬೆಳಿಗ್ಗೆ ನಾಲ್ಕು ನಾಲ್ಕು ಗಂಟೆ ನಲವತ್ತೈದು ನಿಮಿಷಕ್ಕಿರೋ ಬಸ್ ಮೂಲಕ ಹೊರಟ್ರೆ ಮಧ್ಯಾಹ್ನ ಒಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನೀವು ಹೋಗಿ ತಲುಪಬಹುದಾಗಿದೆ. ಈ ರೀತಿಯಲ್ಲಿ ನೀವೀಗ ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ನೀವು ನಾಲ್ಕನೇ ದಿನ ಶನಿವಾರ ಹೋಗಬೇಕು. ಸಂಜೆ ಒಳಗೆ ನೀವು ಹೋಗಿ, ಬೇಗ ಬಂದಿದ್ರೆ ನೀವು ಅದೇ ದಿವಸನೇ ಟ್ರೆಕ್ಕಿಂಗ್ ಕೂಡ ಪ್ರಾರಂಭ ಮಾಡ್ಬೋದು. ಗೌರಿಕುಂಡ್ಗೆ ಹೋಗಿ ನಾವು ಅದೇ ದಿವಸ ಟ್ರೆಕ್ಕಿಂಗ್ ಪ್ರಾರಂಭ ಮಾಡ್ತಾ ಇಲ್ಲ, ಮರುದಿನ ಹೊರಡ್ತಾ ಇದ್ದೇವೆ. ಡೇ ಫೋರ್ ನಾಲ್ಕನೇ ದಿನ ಸೋನ್ಪ್ರಾಗಲ್ಲೇ ನಾವು ಸ್ಟೇ ಆಗ್ತಾ ಇದ್ದೇವೆ. ಸೋನ್ಪ್ರಾಗಲ್ಲೂ ಕೂಡ ನೀವು ರೂಮ್ಗಳನ್ನ ಜಿ ಎಂ ವಿ ಎನ್ ಅವರ ವೆಬ್ಸೈಟಲ್ಲೇ ಬುಕ್ ಮಾಡಬಹುದಾಗಿದೆ. ಅಲ್ಲಿ ಕೂಡ ಅವರ ರೂಮ್ ವ್ಯವಸ್ಥೆ ಇದೆ. ನಾಲ್ಕನೇ ದಿನ ನೀವು ಸೋನ್ಪ್ರಾಗಲ್ಲಿ ಸ್ಟೇ ಆದರೆ ಐದನೇ ದಿನ ಆದಿತ್ಯವಾರ ಸೋನ್ಪ್ರಾಗಿಂದ ನೀವು ಬೆಳಿಗ್ಗೆ ಬೇಗ ಗೌರಿಕುಂಡ್ಗೆ ನೀವು ಶೇರಿಂಗ್ ಜೀಪ್ ಮೂಲಕ ಹೋಗಬೇಕು. ಗೌರಿಕುಂಡ್ನ ತಲುಪಿದ ಮೇಲೆ ಅಲ್ಲಿಂದ ಕೇದಾರ್ನಾಥ್ಗೆ ಟ್ರೆಕ್ಕಿಂಗ್ ಪ್ರಾರಂಭ ಆಗ್ತದೆ. ಈ ರೀತಿ ನೀವು ಐದನೇ ಐದನೇ ದಿನ ಆದಿತ್ಯವಾರ ನೀವು ಹೋಗಿ ಕೇದಾರ್ನಾಥ್ ದೇವಾಲಯವನ್ನು ತಲುಪಬಹುದಾಗಿದೆ. ಅಲ್ಲಿ ನೀವು ಈಗ ಸ್ಟೇ ಆಗಲಿಕ್ಕೆ ರೂಮ್ಗಳ ಬುಕ್ಕಿಂಗ್ನ ನಾವು ಆವಾಗಲೇ ಹೇಳಿದಂತೆ ಜಿ ಎಂ ವಿ ಎನ್ ಅವರ ವೆಬ್ಸೈಟಲ್ಲೇ ಮಾಡ್ಬೋದು. ಆದಿತ್ಯವಾರ ನೀವು ಈ ರೀತಿಯಲ್ಲಿ ಕೇದಾರ್ನಾಥಲ್ಲೇ ಇರ್ತೀರಾ, ಕೇದಾರ್ನಾಥಲ್ಲಿ ನೈಟ್ ಸ್ಟೇ ಆಗ್ತೀರಾ. ಇನ್ನು ಆರನೇ ದಿನ ಸೋಮವಾರ ರಿಟರ್ನ್ ಹೊರಡ್ತಾ ಇದ್ದೇವೆ. ನೀವು ಒಂದು ದಿವಸ ಇರೋದಾದರೆ ಕೂಡ ಇರ್ಬೋದು. ನಾವು ಅದೇ ದಿವಸ ರಿಟರ್ನ್ ಹೊರಡ್ತಾ ಇದ್ದೇವೆ. ಕೇದಾರ್ನಾಥಿಂದ ಸೋನ್ಪ್ರಾಯ್ಗೆ ನಾವು ಕೇದಾರ್ನಾಥಿಂದ ನಾವು ಗೌರಿಕುಂಡ್ವರೆಗೆ ನಡೆದುಕೊಂಡೇ ಬಂದು ಗೌರಿಕುಂಡಿಂದ ಶೇರಿಂಗ್ ಜೀಪ್ ಮೂಲಕ ಸೋನ್ಪ್ರಾಯ್ಗೆ ಬಂದು ನಾವು ಸೋನ್ಪ್ರಾಗಲ್ಲಿ ಸ್ಟೇ ಆಗ್ತಾ ಇದ್ದೇವೆ. ಆರನೇ ದಿನ ಸೋಮವಾರ ನಾವು ಸೋನ್ಪ್ರಾಗಲ್ಲಿ ಬಂದು ಸ್ಟೇ ಆಗ್ತೇವೆ. ಏಳನೇ ದಿನ ಬೆಳಿಗ್ಗೆ ನಾವು ಅಲ್ಲಿಂದ ಹೊರಡ್ತಾ ಇದ್ದೇವೆ. ಸೋನ್ಪ್ರಾಗಿಂದ ನಾವು ಹರಿದ್ವಾರ ಕಡೆಗೆ ಬಸ್ ಮೂಲಕ ಹೊರಡ್ತೇವೆ. ಏಳನೇ ದಿನ ಮಂಗಳವಾರ ನಾವು ಹರಿದ್ವಾರದಿಂದ ಸೋನ್ಪ್ರಾಗ್ಗೆ ಬಸ್ ಮೂಲಕ ಹೋಗ್ತೇವೆ. ಬಸ್ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ. ಒಂಬೈನೂರ ಐವತ್ತು ರೂಪಾಯಿಂದನೇ ಪ್ರಾರಂಭ ಆಗ್ತದೆ. ಬೆಳಿಗ್ಗೆ ಬೇಗಿರೋ ಬಸ್ ಮೂಲಕ ಹೋದ್ರೆ ನೀವು ಬೇಗನೆ ಹೋಗಿ ಹರಿದ್ವಾರವನ್ನು ತಲುಪಬಹುದು. ಹರಿದ್ವಾರದಲ್ಲಿ ಸ್ವಲ್ಪ ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಆಗ್ತದೆ. ಇಲ್ಲಿ ನಾವು ಹಲವಾರು ಬಸ್ಗಳನ್ನ ಕೊಟ್ಟಿದ್ದೇವೆ. ನೀವು ಯಾವುದೇ ಬಸ್ನ ಕೂಡ ಆಯ್ಕೆ ಮಾಡ್ಕೊಳ್ಬಹುದು.
ಹರಿದ್ವಾರದಿಂದ ನಾವೀಗ ದೆಹಲಿಗೆ ಹೋಗಬೇಕು. ನಮಗೆ ದೆಹಲಿಗೆ ಹೋದ್ಮೇಲೆ ಅಲ್ಲಿಂದ ಬೆಂಗಳೂರು ಅಥವಾ ಹುಬ್ಬಳ್ಳಿಗೆ ಟ್ರೈನ್ ಸಿಗೋದು. ಅದರ ಟ್ರೈನ್ಗಳು ಬೆಳಿಗ್ಗೆ ಇರೋದು. ನಾವಿಲ್ಲಿ ಹರಿದ್ವಾರ ನಾವೇನಾದ್ರೂ ಮಧ್ಯಾಹ್ನ ಬಂದು ತಲುಪಿದ್ರೆ ಹರಿದ್ವಾರದಿಂದ ದೆಹಲಿಗೆ ಹೋಗ್ಲಿಕ್ಕೆ ತುಂಬಾ ಟ್ರೈನ್ಗಳಿದ್ದಾವೆ. ಮಧ್ಯಾಹ್ನ ಹೊತ್ತಿಗೆ ಕೂಡ ನಿಮಗೆ ದೆಹಲಿಗೆ ಟ್ರೈನ್ಗಳು ಸಿಗ್ತದೆ. ನೀವು ಆ ಟ್ರೈನ್ ಮೂಲಕ ಬೇಕಾದರೂ ಕೂಡ ಹೋಗ್ಬೋದು. ಹರಿದ್ವಾರದಿಂದ ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಹೊತ್ತಿಗೆ ಇರೋ ಟ್ರೈನ್ನ ಆಯ್ಕೆ ಮಾಡ್ಕೊಳ್ಳಿ. ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಈ ಟ್ರೈನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಬೆಳಿಗ್ಗೆ ಏಳು ಗಂಟೆ ಹೊತ್ತಿಗೆ ಹೋಗಿ ನೀವು ದೆಹಲಿನ ಹೋಗಿ ತಲುಪ್ತೀರಾ. ಇಲ್ಲಾಂದ್ರೆ ಇನ್ನೊಂದು ಟ್ರೈನ್ ಕೂಡ ಕೊಟ್ಟಿದ್ದೇವೆ, ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಹೋಗಿ ತಲುಪ್ತೀರಾ. ಈ ಎರಡು ಟ್ರೈನ್ಗಳಲ್ಲಿ ನೀವು ಯಾವ್ದನ್ನಾದ್ರೂ ಆಯ್ಕೆ ಮಾಡ್ಕೊಳ್ಬಹುದು. ಒಂದು ಇನ್ನೂರು ರೂಪಾಯಿ ಒಳಗಡೆ ಆಗ್ತದೆ. ಈ ರೀತಿಯಲ್ಲಿ ನೀವು ಮಂಗಳವಾರ ಏಳನೇ ದಿನ ಮಂಗಳವಾರ ನೀವು ಹರಿದ್ವಾರದಿಂದ ಸೋನ್ಪ್ರಾಯ್ಗೆ ಟ್ರೈನ್ ಮೂಲಕ ಹೋಗಬೇಕು. ನೀವು ದೆಹಲಿನ ತಲುಪಿದ ಮೇಲೆ ದೆಹಲಿಯಿಂದ ನೀವು ಈ ಟ್ರೈನ್ ಮೂಲಕ ಹೊರಡಬೇಕು. ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇಂದ ಈ ಟ್ರೈನ್ ಇರ್ತದೆ. ಎಂಟನೇ ದಿನ ಬುಧವಾರ ನಾವೀಗ ದೆಹಲಿಯಿಂದ ಕರ್ನಾಟಕಕ್ಕೆ ನಾವು ಟ್ರೈನ್ ಮೂಲಕ ಹೋಗ್ತೇವೆ. ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಇಂದ ಎಂಟು ಮೂವತ್ತಕ್ಕೆ ಈ ಟ್ರೈನ್ ಇರ್ತದೆ. ಹುಬ್ಬಳ್ಳಿನ ಬಂದು ನಾವು ಗುರುವಾರ ಒಂಬತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ನಾವು ಹೋಗಿ ತಲುಪ್ತೇವೆ. ಗುರುವಾರ ರಾತ್ರಿ ಒಂಬತ್ತು ಗಂಟೆ ನಲ್ವತ್ತು ನಿಮಿಷಕ್ಕೆ ನಾವು ಹೋಗಿ ಹುಬ್ಬಳ್ಳಿನ ತಲುಪ್ತೇವೆ. ಸೀದಾ ನೀವು ಯಶವಂತಪುರಕ್ಕೆ ಹೋಗೋದಾದ್ರೆ ಬೆಳಿಗ್ಗೆ ಐದು ಗಂಟೆ ಇಪ್ಪತ್ತೈದು ನಿಮಿಷ ಆಗಿರ್ತದೆ. ಈ ರೈಲು ಬೆಳಗಾವಿ, ಧಾರವಾಡ, ಹಾವೇರಿ, ದಾವಣಗೆರೆ ಈ ರೈಲ್ವೆ ಸ್ಟೇಷನ್ಗಳನ್ನ ಯಾವ ಸಮಯದಲ್ಲಿ ಹೋಗಿ ತಲುಪ್ತದೆ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದೇವೆ. ಈ ರೀತಿಯಲ್ಲಿ ಈ ಟೂರ್ ಪ್ಲಾನ್ ಇರ್ತದೆ. ಕರ್ನಾಟಕದಿಂದ ಹೊರಟು ಕರ್ನಾಟಕಕ್ಕೆ ರಿಟರ್ನ್ ಬರುವಾಗಿನ ಪ್ಲಾನ್ನ ನಾವು ಕೊಟ್ಟಿದ್ದೇವೆ. ಇಲ್ಲಿ ಇನ್ನೊಮ್ಮೆ ಕೊಟ್ಟಿದ್ದೇವೆ, ನೀವು ನೋಡ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ತಪ್ಪದೇ ಶೇರ್ ಮಾಡಿ. ಅವರೇನಾದರೂ ಪ್ಲಾನ್ ಮಾಡ್ತಾರೆ ಅವರಿಗೆ ಕೂಡ ಸಹಾಯ ಆಗ್ತದೆ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಿರ್ತೇವೆ.